ನಿರೀಕ್ಷೆ ಇತ್ತಂದ್ರೆ ಸರ್ ಚೆನ್ನಾಗಿ ರಿಸಲ್ಟ್ ಅಂತ ಇತ್ತು ನಮ್ಮ ಇದರಲ್ಲಿ ಯಾರು ಕೂಡ ಇವತ್ತಿನ ತನಕ ಸ್ಟೇಟಿಗೆ ಸ್ಟೇಟು ಬಂದಿರಲಿಲ್ಲ ಆದರೆ ನಮ್ಮ ಟೀಚರ್ಸೇ ನಮ್ಗೆ ಹೇಳ್ತಾಯಿದ್ರು ನಮ್ಗೆ ಇದೆ ಗ್ಯಾರಂಟಿ ಇದೆ ಅವಳು ಬರ್ತಾಳೆ ಅಂತ ಎಕ್ಸಾಮ್ ದಿನ ಎಲ್ಲ ಟೀಚರ್ಸು ಅವಳು ವಿಶ್ ಮಾಡಿ ಏನು ಹೇಳ್ತಾಯಿರ್ತಂದರೆ ನೀನು ಟಾಪ್ ಬರ್ತೀಯ ಕಣೆ ನೀನು ಟಾಪ್ ಬರ್ತೇವೆ ಕಣೆ ಅಂತ ಹೇಳ್ತಿದ್ರು ಅವ್ರು ಹೇಳಿರೋ ಮಾತಿಗೆ ನಾವು ವಿಶ್ವಾಸ ನನ್ನ ಮಗಳಿಗೂ ದೇವ್ರುಗಳ ಮೇಲೆ ವಿಶ್ವಾಸ ಇದೆ ನಮಗೂ ಗುರು ಹಿರಿಯರ ಮೇಲೆ ವಿಶ್ವಾಸ ಇದೆ ದೇವ್ರ ಮೇಲೆ ವಿಶ್ವಾಸ ಇದೆ ಅವಳು ಓದ್ತಾ ಇದ್ಳು ಎಫರ್ಟ್ ಮಾಡ್ತಾ ಇದ್ಲು ಬಟ್ ಸ್ಕೂಲಲ್ಲಿ ಆ ರೀತಿ ಕಲಿಸಿದ್ದಾರೆ ಸೊ ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆಲ್ ಕ್ರೆಡಿಟ್ ಗೋಸ್ ಟು ಆಲ್ ಟೀಚರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟು ಎಸ್ಪೆಷಲಿ ಶೋಭಾ ಮೇಡಮ್ಮು ಗಜೇಂದ್ರನಾಥ್ ಸರು ಸತೀಶ್ ಸರು ತೀರ್ಥೇಶ್ ಸರು ರಮೇಶ್ ಸರು ಮಂಜುಳ ಮೇಡಮ್ ಎಲ್ಲರಿಗೂ ಕೂಡ ಸಲ್ಲೇಬೇಕು ಆಲ್ ಟೀಚರ್ಸ್ ನಾನು ಯಾರ ಹೆಸರು ಈ ಟೈಮಿಗೆ ತೊಗೊಳ್ಬೇಕು ತೊಗೊಳ್ಬೇಕು ಗೊತ್ತಾಗ್ತಾ ಇಲ್ಲ ಒಮ್ಮೊಮ್ಮೆ ನನಗೆ ಅನಿಸ್ತಾ ಇದೆ ಇನ್ನು ನನ್ನ ಕನಸ ಇನ್ನೊಂದು ಅನಿಸಾ ಅಂತ ಯಾಕಂದರೆ ನಾವೆಲ್ಲ ಭಾಳ ಕಡಿಮೆ ಇದರಲ್ಲಿ ಪಾಸಾಗಿರ್ತಕ್ಕಂಥವ್ರು ಆದರೂ ಕೂಡ ನಮ್ಮ ಮನೆಯಲ್ಲಿ ಇವಳು ಒಂದು ಹೆಸರು ತಗೊಂಡಿದ್ದಾಳೆ ಇಡೀ ಕರ್ನಾಟಕಕ್ಕೆ ಹೆಸರು ತಂದಿದ್ದಾಳೆ ಈ ಸ್ಕೂಲು ರೈಟ್ ಪಾತ್ ರೈಟ್ ಪ್ಲೇಸನ್ನು ನಾವು ಸೆಲೆಕ್ಟ್ ಮಾಡಿದ್ವಿ ಅನ್ನೋ ಹೆಮ್ಮೆ ನನಗಿದೆ ಅವಳು ಹಾಕಿರೋ ಎಫರ್ಟು ನಾವು ಮಾಡಿರೋ ಖರ್ಚು ಎಲ್ಲೂ ಹುಸಿ ಹೋಗಲಿಲ್ಲ ಧನ್ಯವಾದಗಳು ಥ್ಯಾಂಕ್ ಯು ಏನಿಲ್ಲ ಸರ್ ಮಾಮೂಲಾಗಿ ನಾನು ಹೇಳ್ತಿಲ್ಲ ಅವಳು ಎಸ್ ಎಸ್ ಎಲ್ ಸಿ ಥರ ನಾನು ಕೂಡ ಎಸ್ ಎಲ್ ಸಿ ಇದ್ದಂಗೆ ಇದ್ದೆ ಯಾಕಂದರೆ ಬೆಳಗ್ಗೆ ಸ್ಕೂಲಿಗೆ ಬಿಟ್ಟು ಹೋಗೋದು ಮತ್ತೆ ಸ್ಕೂಲ್ ಬಿಟ್ಟ ಮೇಲೆ ಮನೆಗೆ ಅವಳ ಜೊತೆಗೆ ಹೋಗೋದು ಅವಳ ಜೊತೆ ಊಟ ಮಾಡಿಬಾರ್ದು ನಾನು ಆಫೀಸ್ಗೆ ಹೋಗ್ತಾ ಇದ್ದೆ ಅವಳು ಓದ್ತಾ ಇದ್ಲು ರಾತ್ರಿ ಹಬ್ಬ ಬಂದರೆ ಹತ್ತು ಹತ್ತುವರೆ ತನಕ ಯಾವತ್ತು ಯಾರು ಫೋರ್ಸ್ ಮಾಡ್ತಿರ್ಲಿಲ್ಲ ಇದನ್ನೇ ಓದು ಇದನ್ನೇ ಓದು ಅಂತ ಬಟ್ ಅವಳಿದ್ಲು ಹಬ್ಬ ಬಂದ್ರೆ ಹತ್ತುವರೆ ಹನ್ನೊಂದು ಗಂಟೆ ತನಕ ಮಾತ್ರ ಓದ್ತಿದ್ಲು ಲಾಸ್ಟ್ ಎಕ್ಸಾಮ್ ತನಕ ಅವಳು ಟೆನ್ಷನ್ ತಗೊಂಡಿಲ್ಲ ಇವತ್ತು ರಿಸಲ್ಟ್ ದಿನ ಕೂಡ ಅವಳು ಟೆನ್ಷನ್ ತಗೊಂಡಿಲ್ಲ ನಾನು ಹೇಳ್ತೀನಲ್ಲ ನಾವು ಟಿವಿ ಅಲ್ಲಿ ನೋಡೋಕ್ಕಿಂತ ಮುಂಚೆ ನಮಗೆ ಸ್ಕೂಲಿಂದಾನೇ ಫೋನ್ ಬಂದಿದ್ದು ನಿರೀಕ್ಷೆ ಇತ್ತ ನಿರೀಕ್ಷೆ ಇತ್ತು ನಾನು ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆದಿದ್ದೆ ಕಾನ್ಫಿಡೆನ್ಸ್ ಇತ್ತು ದೆನ್ ನ ಟೀಚರ್ಸ್ ಎಫರ್ಟ್ ಮೇಲೆ ದೆನ್ ದೇವರ್ ಮೇಲೆ ವಿಶ್ವಾಸ ಇತ್ತು ಅಷ್ಟೇ ನನ್ನ ಎಫರ್ಟ್ ತಕ್ಕಂಗೆ ಸಿಗತ್ತೆ ಅಂತ ದಿನಕ್ಕೆ ಎಷ್ಟು ಗಂಟೆ ಅಂದ್ರೆ ಯಾವತ್ತು ನಾನು ನನ್ನ ಮೈಂಡಿಗೆ ಪ್ರೆಷರೈಸ್ ಮಾಡಿ ಓ ಇಷ್ಟು ತಾಸು ಓದ್ಲೇಬೇಕು ಅದಾಗಿಲ್ಲ ಇನ್ನ ಓದ್ಬೇಕು ಅಂತೇಳಿ ಯಾವತ್ತು ಮಾಡಿಲ್ಲ ಏನೇ ಓದಿದ್ದೀನಿ ಮನ್ಸಿಟ್ಟು ಓದಿದ್ದೀನಿ ಅರ್ಥ ಮಾಡ್ಕೊಂಡು ಓದಿದ್ದೀನಿ ಆಮೇಲೆ ಫ್ಯಾಮಿ ಮನೆಯಲ್ಲೂ ಅಷ್ಟು ಚೆನ್ನಾಗಿ ಎನ್ವಿರಾನ್ಮೆಂಟ್ ಕಲ್ಪಿಸ್ಕೊಟ್ಟಿದ್ರು ದೆನ್ ಅವ್ರು ಹೇಳ್ದಂಗೆ ಅವ್ರು ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಇದಕ್ಕೆ ಇವತ್ತು ಏನು ಕೊಟ್ಟಿದ್ದೀವಿ ಅದನ್ನು ಓದ್ಬೇಕು ಅವತ್ತಿನ ಅವತ್ತೇ ಓದ್ಬೇಕು ಅಂತ ಒಟ್ಟು ಅವ್ರ ಇನ್ ಶಾರ್ಟ್ ಏನಂದ್ರೆ ಟೀಚರ್ಸ್ ಹೇಳ್ದಂಗೆ ಕೇಳಬೇಕು ಅವ್ರು ನಮಗೆ ನಮಗೆ ಏನು ಬೇಕೋ ಅದು ಅವ್ರು ತಿಳ್ಕೊಂಡು ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಜಾಸ್ತಿ ನಿಮಗೆ ಹೆಲ್ಪ್ ಗೈಡೆನ್ಸ್ ಮಾಡ್ತಾರೆ ಅಂತ ಹಾಂ ಸರ್ ಅದೇ ಮೇಯ್ನ್ ಅದೇ ಫ್ಯಾಮಿಲಿ ದೆನ್ ಟೀಚರ್ ಸಪೋರ್ಟ್ ಮೇಯ್ನ್ ಅದೇ ಇರೋದು ಖುಷಿ ಷ್ಟು ಖುಷಿ ಆಗ್ತಿದೆ ಅಷ್ಟೇ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರು ಇಪ್ಪತ್ತೈದು ತೆಗ್ದಿನಿ ಅಂತ ಪೇರೆಂಟ್ಸಿಗೆ ಅವರೆಲ್ಲರಿಗೂ ಗೌರವ ಬಂದಿದ್ದರಿಂದ ಖುಷಿ ಆಗ್ತಿದೆ ದೆನ್ ಸ್ಕೂಲ್ ಅವರು ನಿಮಗೆ ಅವ್ರು ಹೇಳಿದ್ರು ನೀವು ಓದ್ರಿ ಅಷ್ಟೇ ನಿಮ್ಮದು ಮುಂದಿನ ಏನು ಚಿಂತೆ ಬೇಡ ನಿಮಗೆ ನಿಮ್ಮ ಕರ್ತವ್ಯ ಓದೋದು ಅಂತಿದ್ರು ಒಟ್ಟು ಅವ್ರ ಮೇಲೆ ಅವ್ರು ಏನು ಹೇಳ್ತಾರೋದು ಬ್ಲೈಂಡ್ ಬಿಲೀಫ್ ಹಾಕಿದ್ದೀನಿ ಟೀಚರ್ಸ್ ಹೇಳಿದ್ದು ಅಷ್ಟೇ ವಾಟ್ ನೆಕ್ಸ್ಟ್ ಅಂದರೆ ಈಗ ನೆಕ್ಸ್ಟ್ ನಾನು ನೀಟ್ ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಏಮ್ ಇಷ್ಟು ಬಿಕಮ್ ಡಾಕ್ಟರ ಅದು ನೀಟ್ ಎಕ್ಸಾಮ್ ಪ್ರಿಪರೇಷನ್ ತುಂಬ ಖುಷಿ ಆಗ್ತಾ ಇದೆ ಮಕ್ಕಳ ಸಾಧನೆ ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ಹೆಮ್ಮೆಯನ್ನು ತರ್ತಾ ಇದೆ ಈ ಸಾಧನೆಯಿಂದ ನಮ್ಮ ಶಾಲೆಯ ಹೆಸರನ್ನು ಮತ್ತೊಮ್ಮೆ ರಾಜ್ಯ ಮಟ್ಟದಲ್ಲಿ ಆ ಮಗು ಎತ್ತಿಡಿದಿದೆ ಈಗಾಗಲೇ ನಾಲ್ಕು ಮಕ್ಕಳು ಆ ಸಾಧನೆಯನ್ನು ಮಾಡಿದ್ದಾರೆ ರಾಜ್ಯಕ್ಕೆ ಪ್ರಥಮ ಸ್ಥಾನ ಆರುನೂರು ಇಪ್ಪತ್ತೈದಕ್ಕೆ ಆರುನೂರು ಇಪ್ಪತ್ತೈದು ಅಂತ ಇವಳು ಐದನೇ ಸಲ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದರ ಸಾಧನೆಯನ್ನ ಮಾಡಿದಳು ತುಂಬ ತುಂಬಾ ಖುಷಿ ಆಗ್ತಾ ಇದೆ ಮಕ್ಕಳು ಎಫ್ ಅವಳು ಎಫರ್ಟ್ ಆಗ್ತಾ ಇದ್ಲು ನಮ್ಮಲ್ಲಿ ಡೇ ಒನ್ನಿಂದ ಒಂದು ಪ್ಲ್ಯಾನ್ ಫುಲ್ಲಲ್ಲಿ ಟೀಚರ್ಗಾಗಲಿ ಮಕ್ಕಳಿಗಾಗ್ಲಿ ಪೋಷಕರಿಗಾಗ್ಲಿ ಬರ್ಡನ್ ಆಗದೆ ಇರೋಂಗೆ ಒಂದು ಪ್ಲ್ಯಾನ್ ಫುಲ್ಲಲ್ಲಿ ತೊಗೊಂಡೋಗ ಕೆಲಸವನ್ನ ಮಾಡ್ತೀವಿ ಹಾಗಾಗಿ ಎಲ್ಲೂ ಕೂಡ ಒತ್ತಡ ಇಲ್ಲದೆ ಮಗು ಆರಾಮಾಗಿ ಓದಂಥ ಕೆಲಸ ಮಾಡಿದ್ದೀವಿ ಕೊನೆಗೆ ಏನು ಮಾಡ್ತೀವಿ ಅಂದರೆ ಮಗುವಿನ ಚಿಕ್ಕ ಚಿಕ್ಕ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವುಗಳನ್ನು ಕೂಡ ಸಾಲ್ವ್ ಮಾಡೋದರಿಂದ ಈ ಒಂದು ಸಾಧನೆ ಸಾಧ್ಯ ಆಗಿದೆ